ಹರಿ ಓಂ. ಇವತ್ತು ರಾಮನ ಶ್ಲೋಕನ ಕಲ್ತ್ಕೊಳ್ಳೋಣ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೇ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಈಗ ರಾಮಾಯ ರಾಮಭದ್ರಾಯ ಈ ಶ್ಲೋಕನ ಹೇಳಿದಾಯಿತು ಅಲ್ವಾ? ಅದರದ್ದು ಮಹತ್ವ ಏನು ಅನ್ನೋದನ್ನು ನಾನು ನಿಮಗೆ ಇದರಲ್ಲಿ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಶ್ರೀರಾಮನ ಸ್ತೋತ್ರ ಅಥವಾ ನಾವೇನು ಶ್ರೀರಾಮನ ಸ್ತುತಿಸ್ತೀವಿ, ಈ ಶ್ಲೋಕ ನಮಗೆ ಶ್ರೀರಾಮ ರಕ್ಷಾ ಸ್ತೋ ಸ್ತೋತ್ರ ಅನ್ನೋ ಬುಕ್ಕಿನಲ್ಲಿ ಅಥವಾ ನಾವು ಅದರಲ್ಲಿ ಏನು ಪಠಣೆ ಮಾಡ್ತೀವಿ ಅದರಲ್ಲಿ ಸಿಗುವಂಥ ಶ್ಲೋಕ ಇದು. ಈ ಶ್ಲೋಕದ ಮಹತ್ವ ಏನು ಅಂತಂದರೆ, ರಾಮಾಯ ಅಂದರೆ ರಾಮನಿಗೆ, ರಾಮಭದ್ರಾಯ ಅಂದರೆ ರಾಮಭದ್ರ ಅಂತ ಕರೀತಾರೆ. ಏನಕ್ಕೆ ರಾಮಭದ್ರ ಅಂತ ಕರೀತಾರೆ ಅಂದರೆ, ರಾಮನು ಒಂದ್ಸಲ ಏನು ಮಾಡ್ತಾರೆ, ಭದ್ರಾಚಲ ಅಂತ ಕ ಕರೆಯುವಂಥ ಒಂದು ಬೆಟ್ಟದಲ್ಲಿ ಉಳ್ಕೊಂಡಿರ್ತಾರಂತೆ. ಹಾಗಾಗಿ ಅವರನ್ನು ರಾಮಭದ್ರಾಯ ಅಂತ ಕರೀತಾರೆ. ರಾಮಚಂದ್ರಾಯ, ರಾಮಚಂದ್ರ ಅಂತ ಏನಕ್ಕೆ ಕರಿತೀವಿ? ಏನಕ್ಕೆ ಅಂತಂದರೆ ರಾಮನು ಚಂದ್ರನಂತೆ ಹೊಳಿತಾನಂತೆ, ಅದಕ್ಕಾಗಿ ನಾವು ರಾಮಚಂದ್ರ ಎಂದು ಕರಿತೀವಿ. ವೇಧಸೆ ಅಂದರೆ ವೇದಗಳನ್ನು ಬಲ್ಲಂಥವನು, ಬಲ್ಲೋನು ಅಂತಂದರೆ ಎಲ್ಲ ವೇದಗಳು ಹೇಳುವಂಥವನು ಎಂದು ಅರ್ಥ. ರಘುನಾಥಾಯ, ರಘುನಾಥಾಯ ಅಂತಂದರೆ ಎಲ್ಲ ರಘುವಂಶದ ಅಂದರೆ ರಾಜವಂಶದ ರಾಜರಲ್ಲಿ ಅಂತ ಅರ್ಥ. ಅಂದರೆ ಇಡೀ ರಘುವಂಶಕ್ಕೆ ರಾಮನೇ ತಾನೇ ಆಡಳಿತ ಮಾಡಿ ನಡೆಸ್ತಾ ಇದ್ದಿದ್ದು. ಹಾಗಾಗಿ ರಘುನಾಥಾಯ ಅಂತಂದರೆ ರಘುವಂಶದವನು, ರಾಜವಂಶದವನು, ರಾಜರಲ್ಲಿ ರಾಜ ಇವನು ಅಂತ ನಾವು ಕರೆಯೋದನ್ನು ರಘುನಾಥಾಯ ಅಂತ ಆ ರೀತಿ ಹೇಳ್ತೀವಿ. ನಾಥಾಯ, ನಾಥಾಯ ಅಂದರೆ ಯಾರು? ನಾಥಾಯ ಅಂದರೆ ಅವನು ಭಗವಂತ ಅಂತ. ಸೀತಾಯ ಪತಯೇ, ಸೀತಾಯ ಪತಿ ಅಂದರೆ ಸೀತೆಯ ಪತಿ. ನೀನು ಯಾರಪ್ಪ? ಸೀತೆಯ ಪತಿ ನೀನು, ಹೌದಲ್ವಾ? ರಾಮಂಗೆ ಸೀತೆ ಅಂದರೆ ಅಷ್ಟು ಪ್ರಾಣ. ನಮಃ, ನಮಃ ಅಂದರೆ ನಮಸ್ಕಾರಗಳು. ತಂದೆ, ನಿನ್ ನಿನಗೆ ನಾವು ನಮಸ್ಕಾರ ಮಾಡ್ತಾಯಿದ್ದೀವಿ, ನಮ್ಮ ನಮಸ್ಕಾರಗಳನ್ನು ಸ್ವೀಕರಿಸು ಅಂತ ರಾಮಂಗೆ ನಾವು ಹೇಳೋ ಅಂಥ ಒಂದು ಪುಟ್ಟವಾದ ಒಂದು ಶುದ್ಧವಾದ ಭಕ್ತಿಯಾದ ಶ್ಲೋಕ. ಈ ಶ್ಲೋಕದ ಅರ್ಥ ನಿಮ್ಮೆಲ್ರಿಗೂ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಈ ಶ್ಲೋಕದ ಅರ್ಥ ನಿಮಗೆ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಮತ್ತು ಇನ್ನೊಂದು ಶ್ಲೋಕದೊಂದಿಗೆ ಅರ್ಥದ ಸಮೇತವಾಗಿ ನಿಮಗೆ ನಾನು ತಿಳಿಸಿಕೊಡ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ನಿಮಗೆ ಈ ಶ್ಲೋಕ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಆದಷ್ಟು ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ಶ್ಲೋಕದೊಂದಿಗೆ ಭೇಟಿಯಾಗ್ತೀನಿ. ನಮಸ್ಕಾರ.